ಆತ್ಮೀಯ ಬಂಧುಗಳೇ, ಪ್ರತಿಯೊಬ್ಬ ಮನುಷ್ಯನ ಅಂತರಂಗದಲ್ಲಿ ಮೂರು ಮುಖ್ಯ ಸೆಳೆತಗಳು ಇವೆ, ಆಸಕ್ತಿಗಳು. ಅವು ಸ್ವಾಭಾವಿಕ, ಸರ್ವೇ ಸಾಮಾನ್ಯ ಮತ್ತು ಸರ್ವವೇದ್ಯ, ಎಲ್ಲರಿಗೂ ಗೊತ್ತಿರುವಂಥದ್ದೇ. ಇವು ನಮ್ಮ ನೈಜ ಸ್ವರೂಪವನ್ನು ತಿಳಿಸುವ ಮೂಲಭೂತ ಅನಿಸಿಕೆಗಳು. ಆ ಮೂರು ಸೆಳೆತಗಳು ಯಾವೆಂದರೆ, ಎಲ್ಲರಿಗೂ ಬದುಕಬೇಕು ಅಂತ ಆಸೆ ಇದೆ. ಬದುಕಬೇಕು ಅನ್ನುವ ಆಸೆ ಜೊತೆಗೆ ನಾಶವಾಗಬಾರದು ಅಂತಕ್ಕಂಥ ಆಸೆಯೂ ಇದೆ. ಹಾಗೆ ತಿಳಿದುಕೊಳ್ಳಬೇಕು ಏನನ್ನಾದರೂ ಅಂತ, ಜ್ಞಾನವನ್ನು ಪಡಿಬೇಕು ಅಂತ ಇದೆ. ಅಜ್ಞಾನಿಯಾಗಿ ಉಳಿಬಾರದು ಅಂತ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಇದೆ. ಮೂರನೇದ್ದು, ನಾವು ಆನಂದ ಪಡಬೇಕು ಮತ್ತು ದುಃಖ ನಮಗೆ ಬರಬಾರದು ಅಂತ ಜೊತೆ ಜೊತೆಗೆ. ಮೊದಲನೇದು ಬದುಕಬೇಕು, ಎರಡನೇದು ಏನನ್ನಾದರೂ ತಿಳ್ಕೊಳ್ಬೇಕು, ಮೂರನೇದು ಮತ್ತು ನಾವು ಸುಖವಾಗಿರಬೇಕು ಅಂತ. ಈ ಭಾವನೆ, ಈ ಮೂರು ಸೆಳೆತಗಳು ಪ್ರತಿಯೊಬ್ಬ ಮನುಷ್ಯನಲ್ಲಿದೆ. ಈ ಮೂರು ಸೆಳೆತಗಳನ್ನು ಕೇಂದ್ರವಾಗಿಟ್ಟುಕೊಂಡೇ ಅವನ ಎಲ್ಲ ಕೆಲಸ ಕಾರ್ಯಗಳನ್ನು ಅವನು ಮಾಡ್ತಾ ಇರ್ತಾನೆ, ಅಥವಾ ಕೆಲಸ ಕಾರ್ಯಗಳ ಮಾಡುವ ಉದ್ದೇಶವೇ ಈ ಮೂರಲ್ಲಿ ಇದ್ದೇ ಇರ್ತದೆ. ಹಾಗಾಗಿ ನಾವು ಇವುಗಳನ್ನು ಬಿಟ್ಟು ಇರೋದಕ್ಕೆ ಸಾಧ್ಯ ಇಲ್ಲ. ಈ ಸೆಳೆತ ಮತ್ತು ಅನಿಸಿಕೆ ಅಥವಾ ಆಸೆಗೆ ಗೊತ್ತಾದ ಯಾವುದೇ ಪರಿಧಿ ಇದೆ ಎನ್ನುವಂತಿಲ್ಲ. ಎಂದೆಂದೂ ಬದುಕಿರಬೇಕೆಂಬ ಹಂಬಲ ಇದೆ, ಆದರೆ ಸಾವು ಅನಿವಾರ್ಯ. ಯಮರಾಯ ಎಂದಾದರೊಂದು ದಿನ ನಮ್ಮಲ್ಲಿಗೆ ಬಂದೇ ಬರುತ್ತಾನೆಂಬುದು ನಮಗೆ ಗೊತ್ತಿದೆ. ಆದರೆ ನಾವು ಇಲ್ಲವಾಗಿ ಬಿಡುತ್ತೇವೆ ಎನ್ನುವ ಕಲ್ಪನೆ ನಮಗೆ ಬರುವುದಿಲ್ಲ. ಹಾಗೆಂದು ಯೋಚಿಸುವುದು ನಮ್ಮ ಅಂತರಂಗದ ಸ್ವಭಾವಕ್ಕೆ ಸಾಧ್ಯವೇ ಇಲ್ಲ ಅಂತ ತೋರ್ತದೆ. ಯಾಕಂದರೆ ಎಲ್ಲರೂ ಕೂಡ ಸ್ವಭಾವ ಬೇರೆಯವರು ಸಾಯೋದು ನೋಡ್ತಿರ್ತಾರೆ, ಆದರೂ ಮತ್ತೆ ಜೊತೆ ಜೊತೆಗೆ ನಾವು ಸಾಯುವುದಿಲ್ಲ ಅಂತಲೇ ಭಾವಿಸ್ತಿರ್ತಾರೆ. ಈ ಭಾವನೆಯೊಡನೆ ಅವನು ಬದುಕ್ತಾನೆ ಕೊನೆಯವರೆಗೂ ಕೂಡ. ಆಮೇಲೆ ಅರಿವಿನ ಹಂಬಲ ನಮಗೇನಿದೆ, ಯಾವುದೇ ಒಂದು ವಸ್ತುವನ್ನು ನೋಡಿದರೆ ಅದರ ಹೊರರೂಪ, ಅದರ ಹಿನ್ನೆಲೆಯಲ್ಲಿ ಅಡಗಿರ್ತಕ್ಕಂಥ ತತ್ವ, ಅದರಿಂದ ಪಡೆಯಬಹುದಂಥ ಉಪಯೋಗ ಏನು, ಆ ವಸ್ತುವಿನ ರೂಪ, ಅದು ಯಾವುದರಿಂದ ಮಾಡಿದೆ ಅಂತ ಅನ್ನುವಂಥ ತಿಳುವಳಿಕೆ, ಆಮೇಲೆ ಅದನ್ನು ಪಡೆಯುವಂಥಕ್ಕೆ ಇರ್ತಕ್ಕಂಥ ಅದರ ಉಪಯೋಗ ಅಂತಕ್ಕಂಥ ಭಾವನೆ, ಇದೆಲ್ಲ ನಮಗೇನು ತೋರಿಸುತ್ತೆ ಅಂದರೆ ನಮ್ಮಲ್ಲಿ ಅರಿವಿನ ಹಂಬಲ ಅಂತಕ್ಕಂಥದ್ದು ಸಹಜವಾಗಿ ಪ್ರತಿಯೊಬ್ಬ ಜೀವಿಗಳಲ್ಲೂ ಇದೆ ಅಂತ.
ಮೂರನೇ ಮೂಲಭೂತ ಸೆಳೆತ ಏನಂತಂದರೆ ಸುಖಕ್ಕಾಗಿ ನಮ್ಮ ಆತುರ ಮತ್ತು ಕಾತುರ. ನಮ್ಮಲ್ಲಿ ಬುದ್ಧಿ ಸರಿಯಾಗಿರುವ ಯಾರಾದರೂ ನಾಳೆಯಿಂದ ನನ್ನ ಬಾಳು ದುಃಖಮಯವಾಗಿರಲಿ ಅಂತ ಯಾರೂ ಬಯಸುವುದಿಲ್ಲ ಅಲ್ವಾ? ನಾವು ಸದಾ ಸಂತುಷ್ಟರಾಗಲು ಆಶಿಸುತ್ತೇವೆ, ಏಕೆಂದರೆ ಇತರರಿಂದ ಸಂತೋಷ ಪಡೆಯಲು ಇಚ್ಛಿಸುತ್ತೇವೆ. ಸಂತೋಷವನ್ನು ನೀಡಬಹುದಾದ ವಸ್ತುಗಳು, ದೃಶ್ಯಗಳು, ಯೋಚನೆಗಳು, ವಸ್ತುಗಳು ನಮಗೆ ಬೇಕು. ಯಾವೆಲ್ಲ ಸಾಧನೆಗಳಿಂದ ನಾವು ಆನಂದವನ್ನು ಪಡೆಯಬೇಕೋ ಅವೆಲ್ಲವನ್ನು ಸಾಧ್ಯವಾದಷ್ಟು ಬೇಗನೆ ಪಡೆದು ಅತ್ಯಂತ ಹೆಚ್ಚಿನ ಆನಂದವನ್ನು ಬಹುಕಾಲ ಹೊಂದುವ ಒಂದು ಹಂಬಲ ನಮ್ಮದಿದೆ. ಆದ್ದರಿಂದ ಮನುಷ್ಯ ಈ ಮೂರು ಹಂಬಲಗಳು ಅಥವಾ ಮೂರು ಸೆಳೆತಗಳಲ್ಲಿ ತನ್ನ ಜೀವನವನ್ನು ಸಾಗಿಸ್ತಾನೆ ಮತ್ತು ಹಾಗೆ ಸಾಗಿಸಬೇಕು ಕೂಡ. ಇದು ಒಂದು ನಾವು ಪರಿಭಾವಿಸಿದಾಗ ಗೊತ್ತಾಗುವಂಥ ಅಂಶ. ಆದರೆ ಈ ಹಂಬಲಗಳನ್ನು, ಈ ಮೂಲಭೂತವಾದಂಥ ಸೆಳೆತಗಳನ್ನು ಈಡೇರಿಸಿಕೊಳ್ಳುವಂಥ ಮಾರ್ಗದಲ್ಲಿ ನಾವು ಯಾವ ಮಾರ್ಗದಲ್ಲಿ ಸಾಗಿ ಅದನ್ನು ಈಡೇರಿಸಿಕೊಳ್ತೇವೆ ಅನ್ನುವಂಥದ್ದು ಬಹಳ ಮುಖ್ಯ. ಹಾಗಾದಾಗ ನಾವು ಏನನ್ನು ಬಯಸ್ತಾ ಇದ್ದೇವೆ, ಬದುಕಬೇಕು ಅಂತ ಬಯಸ್ತಾ ಇದ್ದೇವೆ, ಹಾಗೆ ಬೇಗ ಸತ್ತು ಹೋಗಬೇಕು ಅಂತ ಯಾರು ಬಯಸ್ತಾ ಇಲ್ಲ. ಹಾಗಾದರೆ ಬದುಕಬೇಕಂತಂದರೆ ಏನು ಮಾಡಬೇಕು? ಸರಿಯಾಗಿ ಆರೋಗ್ಯಯುತವಾಗಿ ಬದುಕಬೇಕು ಅಂತಂದರೆ ಸರಿಯಾದ ಆಹಾರ, ಸರಿಯಾದ ವ್ಯಾಯಾಮ ಯೋಗಾಸನಾದಿಗಳು, ಸರಿಯಾದ ಭಾವನೆಗಳು ಇವುಗಳಿದ್ದರೆ ಅದು ನಮ್ಮನ್ನು ನಾವು ಅಂದುಕೊಂಡಂತೆ ನಾಶವಾಗಬಾರ್ದು ಅಂತ ಅಂದ್ಕೊಂಡಿದ್ದೀವಲ್ಲ, ಆದರೆ ನಾಶ ಆಗುವಂಥದ್ದು ಆತ್ಯಂತಿಕ ಸತ್ಯ, ವಯಸ್ಸಾದ ಮೇಲೆ ಹೋಗುವಂಥದ್ದು. ಆದರೆ ಅಲ್ಲಿಯವರೆಗೂ ಕೂಡ ನಮ್ಮ ಬದುಕುವ ಆಸೆಯನ್ನು ನಾವು ಈ ರೀತಿಯಾಗಿ ಈ ಮಾರ್ಗದಲ್ಲಿ ಹೋದರೆ ಈಡೇರಿಸಿಕೊಳ್ಬೋದು. ಇನ್ನು ಎರಡನೇದು ಅರಿವು. ತಿಳುವಳಿಕೆಯನ್ನು ಬಯಸುವುದಕ್ಕೆ ನಮ್ಮ ಹಿರಿಯರು, ನಮ್ಮ ಋಷಿ ಪರಂಪರೆ, ಶರಣರ ದಾಸರ ಪರಂಪರೆ ಅತ್ಯುತ್ತಮವಾದ ಚಿಂತನೆಗಳನ್ನು ನಮಗೆ ಕೊಟ್ಟಿದೆ. ಅವುಗಳನ್ನು ಆಧರಿಸಿಯೇ ನಾವು ಹೊರಗಿನ ಜ್ಞಾನವನ್ನು ಪಡೆಯೋದಕ್ಕೆ ಪ್ರಯತ್ನ ಮಾಡಬೇಕು. ಇನ್ನು ಮೂರನೆಯದು, ಸುಖವಾಗಿರಬೇಕು, ಆನಂದವಾಗಿರಬೇಕು, ದುಃಖ ಪಡಬಾರ್ದು ಅಂತ ಬಯಸ್ತೇವೆ. ಹಾಗಾದರೆ ದುಃಖಕ್ಕೆ ಕಾರಣಗಳೇನು ಅಂತ ಹುಡುಕಿಕೊಂಡು ಆ ದುಃಖವನ್ನು ಬರದಂತೆ ತಡೆಯಲು ನಮ್ಮಿಂದ ಆದ ಪ್ರಯತ್ನವನ್ನು ಮಾಡಬಹುದು. ಏನಂತಂದರೆ ಅದಕ್ಕೆ ಸಾಮಾನ್ಯ ಜ್ಞಾನ ಬೇಕಾಗ್ತದೆ, ಕಾಮನ್ ಸೆನ್ಸ್. ಅದಿದ್ದರೆ ಹಲವಾರು ಅನಪೇಕ್ಷಿತ ದುಃಖಗಳಿಂದ, ಅನಪೇಕ್ಷಿತವಾದಂಥ ಸಂದರ್ಭಗಳಿಂದ ನಾವು ದೂರಿರಬಹುದು. ಅದೊಂದು ಅದ್ಭುತವಾದಂಥ ಸಾಮಾನ್ಯ ಜ್ಞಾನ, ಅದನ್ನೇ ಕಾಮನ್ ಸೆನ್ಸ್ ಅಂತ ಕರಿತೇವೆ. ಅಂದರೆ ಮಾತು, ಕೃತಿ, ಯೋಚನೆಗಳಲ್ಲಿ ನಾವು ಆ ವಿವೇಕವನ್ನು, ಸಾಮಾನ್ಯ ಪ್ರಜ್ಞೆಗಿಂತ ಅದೊಂದು ವಿವೇಕ ಪ್ರಜ್ಞೆಯನ್ನು ನಮ್ಮಲ್ಲಿ ಮೂಡಿದರೆ ಈ ಮೂರು ಹಂಬಲ ಮತ್ತು ಸೆಳೆತಗಳನ್ನು ಸರಿಯಾದ ರೀತಿಯಲ್ಲಿ ನಾವು ಈಡೇರಿಸಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ.